ಒಬ್ಬನೇ ಸತ್ಯದೇವರಾದ ಯೇಸು ಕ್ರಿಸ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಸ್ವಾಮಿ ಮಾಡಿದ ಅದ್ಭುತ ಕಾರ್ಯಗಳು. ಕಾನಾ ಊರಿನ ಮದುವೆಯಲ್ಲಿ ನೀರನ್ನು ದ್ರಾಕ್ಷರಸವಾಗಿ ಮಾರ್ಪಡಿಸಿದ್ದು, ಒಬ್ಬ ಪ್ರಧಾನನ ಮಗನನ್ನು ಮಾತಿನಿಂದಲೇ ಸ್ವಸ್ಥ ಮಾಡಿದ್ದು, ದೆವ್ವ ಹಿಡಿದ ಮನುಷ್ಯನನ್ನು ಬಿಡುಗಡೆ ಮಾಡಿದ್ದು, ಪೇತ್ರನ ಅತ್ತೆಯನ್ನು ಸ್ವಸ್ಥ ಮಾಡಿದ್ದು, ಸಂಜೆಯಾದಾಗ ದೆವ್ವಗಳನ್ನು ಬಿಡಿಸಿದ್ದಲ್ಲದೆ ಮೈಯಲ್ಲಿ ನೆಟ್ಟಗಿಲ್ಲದವರನ್ನು ವಾಸಿ ಮಾಡಿದ್ದು, ಆಶ್ಚರ್ಯ ರೀತಿಯಿಂದ ಪ್ರಥಮ ಬಾರಿ ಮೀನುಗಳನ್ನು ದೊರಕಿಸಿಕೊಟ್ಟದ್ದು, ಕುಷ್ಠರೋಗಿಯನ್ನು ಸ್ವಸ್ಥ ಮಾಡಿದ್ದು, ಶತಾಧಿಪತಿಯ ಆಳನ್ನು ಸ್ವಸ್ಥ ಮಾಡಿದ್ದು, ಪಾರ್ಶ್ವವಾಯು ರೋಗಿಗೆ ಸ್ವಸ್ಥ ಮಾಡಿದ್ದು, ಬಲಗೈ ಬತ್ತಿದ ವ್ಯಕ್ತಿಯನ್ನು ಸ್ವಸ್ಥ ಮಾಡಿದ್ದು, ನಾಯಿನೆಂಬ ಊರಿನಲ್ಲಿ ಸತ್ತು ಹೋಗಿದ್ದ ವಿಧವೆಯ ಮಗನನ್ನು ಬದುಕಿಸಿದ್ದು, ಸಮುದ್ರದ ಮೇಲನ ಬಿರುಗಾಳಿಯನ್ನು ನಿಲ್ಲಿಸಿದ್ದು, ಇಬ್ಬರಿಂದ ಅನೇಕ ದೆವ್ವಗಳನ್ನು ಬಿಡಿಸಿದ್ದು, ಹನ್ನೆರಡು ವರ್ಷಗಳಿಂದ ರಕ್ತಕುಸುಮ ರೋಗವಿದ್ದ ಸ್ತ್ರೀಯನ್ನು ಗುಣಪಡಿಸಿದ್ದು, ಹನ್ನೆರಡು ವರ್ಷದ ಸತ್ತ ಹುಡುಗಿಯನ್ನು ಬದುಕಿಸಿದ್ದು, ಇಬ್ಬರು ಕುರುಡರಿಗೆ ಕಣ್ಣು ಕೊಟ್ಟದ್ದು, ದೆವ್ವ ಹಿಡಿದ ಒಬ್ಬ ಮೂಕನನ್ನು ಸ್ವಸ್ಥ ಮಾಡಿದ್ದು, ಮೂವತ್ತೆಂಟು ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ವ್ಯಕ್ತಿಯನ್ನು ಸ್ವಸ್ಥ ಮಾಡಿದ್ದು, ಐದು ಸಾವಿರ ಜನರಿಗೆ ಊಟ ಕೊಟ್ಟದ್ದು, ಸಮುದ್ರದ ಮೇಲೆ ನಡೆದದ್ದು, ಯೇಸು ಕ್ರಿಸ್ತನ ಉಡುಪಿನ ಗೊಂಡೆಯನ್ನು ಮುಟ್ಟಿ ಅನೇಕರು ಸ್ವಸ್ಥರಾದದ್ದು, ಕಾನಾನ್ಯಳಾದ ಸ್ತ್ರೀಯ ಮಗಳನ್ನು ಸ್ವಸ್ಥ ಮಾಡಿದ್ದು, ತೊದಲು ಮಾತಾಡುವ ಕಿವುಡನನ್ನು ಸ್ವಸ್ಥ ಮಾಡಿದ್ದು, ನಾಲ್ಕು ಸಾವಿರ ಜನರಿಗೆ ಊಟ ಕೊಟ್ಟದ್ದು, ಕುರುಡನಿಗೆ ಕಣ್ಣು ಕೊಟ್ಟದ್ದು, ಹುಟ್ಟು ಕುರುಡನಿಗೆ ಕಣ್ಣು ಕೊಟ್ಟದ್ದು, ಅಪಸ್ಮಾರ ರೋಗಿಯನ್ನು ವಾಸಿ ಮಾಡಿದ್ದು, ಮೀನಿನ ಬಾಯಿಯಿಂದ ನಾಣ್ಯ ತೆಗೆದು ಮಂಡೆ ತೆರಿಗೆಯನ್ನು ಕೊಟ್ಟದ್ದು, ಕುರುಡನು ಮೂಕನು ಆಗಿರುವ ವ್ಯಕ್ತಿಯನ್ನು ಸ್ವಸ್ಥ ಮಾಡಿದ್ದು, ಹದಿನೆಂಟು ವರ್ಷದಿಂದ ನಡುಬೋಗಿ ಹೋಗಿದ್ದ ಸ್ತ್ರೀಯನ್ನು ಸ್ವಸ್ಥ ಮಾಡಿದ್ದು, ಜಲದೊರವುಳ್ಳ ಒಬ್ಬ ಮನುಷ್ಯನನ್ನು ಸ್ವಸ್ಥ ಮಾಡಿದ್ದು, ಹತ್ತು ಮಂದಿ ಕುಷ್ಠರೋಗಿಗಳನ್ನು ಸ್ವಸ್ಥ ಮಾಡಿದ್ದು, ಸತ್ತು ಹೋಗಿದ್ದ ಲಾಜರನನ್ನು ಬದುಕಿಸಿದ್ದು, ಬಾರ್ತಿಮಾಯನೆಂಬ ಕುರುಡನಿಗೆ ದೃಷ್ಟಿ ಕೊಟ್ಟದ್ದು, ಅಂಜೂರದ ಮರವು ಒಣಗಿ ಹೋದದ್ದು, ಮಹಾಯಾಜಕನ ಆಳಿನ ಕಿವಿಯನ್ನು ಸ್ವಸ್ಥ ಮಾಡಿದ್ದು, ಎರಡನೇ ಸಾರಿ ಆಶ್ಚರ್ಯ ರೀತಿಯಿಂದ ಮೀನುಗಳನ್ನು ದೊರಕಿಸಿಕೊಟ್ಟದ್ದು.